ರಾಜ್ಯದಲ್ಲಿ ಕೊರೋನಾ ಅಟ್ಟಹಾಸ ಮುಂದುವರಿತಾ ಇದೆ. ಸಹಜವಾಗಿ ಈ ರೀತಿಯ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆದಾಗ ಜನರಲ್ಲಿ ಆತಂಕ ಇರೋದು ಸಹಜ. ಆತಂಕ ಬೇಡ, ಅಗತ್ಯವನ್ನ ವಹಿಸಬೇಕಾಗತ್ತೆ. ಯಾವ ರೀತಿಯಾಗಿ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅದರ ಕಡೆ ಗಮನವನ್ನು ಕೊಡಬೇಕಾಗತ್ತೆ. ಈಗ ಒಟ್ಟು ರಾಜ್ಯದಲ್ಲಿ 80 ಆಕ್ಟಿವ್ ಕೇಸ್ಗಳು ಈಗ ವರದಿಯಾಗಿವೆ. ಕಳೆದ 24 ಗಂಟೆಗಳಲ್ಲಿ 23 ಜನರಿಗೆ ಪಾಸಿಟಿವ್ ಬಂದಿದೆ. ಅಂದರೆ 76 ಜನರಿಗೆ, ಟೋಟಲ್ 76 ಜನರ ಪೈಕಿ 70 ಜನರಲ್ಲಿ ಈಗ ಐಸೋಲೇಷನ್ಗೆ ಇಡಲಾಗಿದೆ. ಅದರಲ್ಲಿ 4 ಸೋಂಕಿತರಿಗೆ ಹಾಸ್ಪಿಟಲಲ್ಲಿ ಚಿಕಿತ್ಸೆ ಮುಂದುವರಿತಾ ಇದೆ. ಒಟ್ಟು ಶೇಕಡ 19.37ರಷ್ಟು ಈಗ ಪಾಸಿಟಿವ್ ಕೇಸ್ಗಳು ದಾಖಲಾಗಿವೆ. ಈ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದ್ದಾವೆ. ಸಹಜವಾಗಿ ಜನರಲ್ಲಿ ಆತಂಕ ಇರೋದು ಸಹಜ. ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ. ಈಗ ಟೆಸ್ಟಿಂಗ್ ಮಾಡಲಾಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಈ ರೀತಿಯ ಪ್ರಕರಣಗಳ ಸಂಖ್ಯೆ ಸಹಜವಾಗಿ ಜಾಸ್ತಿ ಆಗುತ್ತೆ. ಯಾರಿಗೆ ಬೆಡ್ ರೆಸ್ಟ್ ಬೇಕಾಗತ್ತೆ ಅವರಿಗೆ ಮಾತ್ರ ಬೆಡ್ ಕೊಡಬೇಕಾಗತ್ತೆ, ಉಳಿದೆಲ್ಲವೂ ಕೂಡ ಅಲ್ಲಿ ಐಸೋಲೇಷನಲ್ಲಿ ಇಡಬೇಕಾಗತ್ತೆ ಅಥವಾ ಮನೆಯಲ್ಲೇ ಚಿಕಿತ್ಸೆಯನ್ನು ಪಡೆಯುವಂಥ ಕೆಲಸವನ್ನು ಕೂಡ ಮಾಡಬೇಕಾಗತ್ತೆ. ಈ ರೀತಿಯ ಕೆಲಸಗಳು ಈಗ ರಾಜ್ಯ ಸರ್ಕಾರ ಮಾಡ್ತಾ ಇರುವಂಥದ್ದು. ಅಂದರೆ ಆಯಾ ಜಿಲ್ಲೆಯಲ್ಲಿ ಜಿಲ್ಲಾಸ್ಪತ್ರೆಗಳಲ್ಲಿ ಈ ರೀತಿಯ ಪ್ರಕರಣಗಳು ದಾಖಲಾದಾಗ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಖಡಕ್ ಸೂಚನೆಯನ್ನು, ಮಾಹಿತಿಯನ್ನು ಕೂಡ ನೀಡಲಾಗಿದೆ. ಪ್ರಕರಣಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆ ಅಂತೂ ಎಚ್ಚೆತ್ಕೊಂಡಿದೆ. ಈಗ ಒಟ್ಟು ರಾಜ್ಯದಲ್ಲಿ 80 ಪ್ರಕರಣಗಳು ಕೂಡ ವರದಿಯಾಗಿವೆ ಈ ಕೊರೋನಾದು. ಕಳೆದ 24 ಗಂಟೆಯಲ್ಲಿ 23 ಜನರಿಗೆ ಪಾಸಿಟಿವ್ ಬಂದಿದೆ. ಪಾಸಿಟಿವ್ ಬರೋದು ಸಹಜ, ಬಟ್ ಅಷ್ಟೊಂದು ಡೇಂಜರ್ ಏನು ಇರೋದಿಲ್ಲ. ಬಂದು ಹಾಗೆ ಹೋಗ್ಬಿಡುತ್ತೆ. ಆದರೆ ಒಂದು ವಾರಗಳ ಕಾಲ ಇದನ್ನು, ಅಂದರೆ ಈ ರೀತಿಯ ಒಂದು ಪಾಸಿಟಿವ್ ಬಂದಿದೆ ಆದಲ್ಲಿ ಅದನ್ನು ರೆಸ್ಟ್ ತಗೋಬೇಕಾಗತ್ತೆ. ಎಲ್ಲೂ ಕೂಡ ಓಡಾಟ ಮಾಡಲಿಕ್ಕಾಗೋದಿಲ್ಲ, ಮನೇಲಿ ಇರಬೇಕಾಗತ್ತೆ. ಜೊತೆಗೆ ಎಲ್ಲೆಲ್ಲಿ ಜನ ಜಾಸ್ತಿ ಇರ್ತಾರೆ ಅಲ್ಲಿ ಹೋಗೋದನ್ನು ಕಡಿಮೆ ಮಾಡಬೇಕು, ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗತ್ತೆ, ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಈ ರೀತಿಯ ನಿಯಮಗಳು ಇರುತ್ತೆ, ಅದನ್ನು ಫಾಲೋ ಮಾಡಿದ್ರೆ ಸಾಕು. ಸದ್ಯಕ್ಕಂತೂ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ.